Hello guys, ನಮಸ್ತೆ, welcome back to my channel Spoorthi Shine. Guys, ಇವತ್ತು ನಾವು ನಮ್ಮ ರಾಣೆಬೆನ್ನೂರು ಕಾ ರಾಜ ಗಣಪತಿನ ನೋಡಲಿಕ್ಕೆ ನಮ್ಮ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ರಾಣೆಬೆನ್ನೂರಿಗೆ ಹೋಗ್ತಿದ್ವಿ. ಹೌದು ಗೈಸ್, ನಮ್ಮ ದಾವಣಗೆರೆಯಿಂದ 30ರಿಂದ 35 ಕಿಲೋಮೀಟರ್ ಇರ್ಬೋದು. ರಾಣೆಬೆನ್ನೂರಿನ ಗಣಪತಿಯ ಮಂಟಪ ವಿಶ್ವ ಪ್ರಸಿದ್ಧ ಕೋನಾರ್ಕ್ ಸೂರ್ಯ ದೇವಾಲಯದ ಮಾದರಿಯಲ್ಲಿ ಮಾಡಿದ್ದಾರೆ. ತುಂಬ ಅದ್ಭುತವಾದಂತಹ ವಾಸ್ತುಶಿಲ್ಪ ಮತ್ತು ಕಲಾತ್ಮಕತೆಗೆ ಪ್ರಸಿದ್ಧವಾಗಿರುವಂಥದ್ದು. ಅಂತಹ ಅದ್ಭುತವನ್ನ ನಮ್ಮ ರಾಣೆಬೆನ್ನೂರಿನಲ್ಲಿ ದೇಶವೇ ತಿರುಗಿ ನೋಡುವಂತೆ ಸುಮಾರು 2 ಕೋಟಿ ವೆಚ್ಚದಲ್ಲಿ ಮಾಡಿದ್ದಾರೆ. ಎಲ್ಲರೂ ಒಂದ್ಸರಿ ನೋಡ್ಲೇಬೇಕು. ಕೋನಾರ್ಕ್ ಸೂರ್ಯ ದೇವಾಲಯ ಇರೋದು ಒಡಿಶಾ ರಾಜ್ಯದಲ್ಲಿ. ನಾವು ಅಲ್ಲಿಗೆ ಹೋಗಿ ನೋಡೋದಂತೂ ಅಷ್ಟು ಸುಲಭದ ಮಾತಲ್ಲ. ನಾವು ಇವಾಗ ನಮ್ಮ ರಾಣೆಬೆನ್ನೂರಿನ ನಗರಸಭೆ ಕ್ರೀಡಾಂಗಣ ಅಂದ್ರೆ ಮುನ್ಸಿಪಲ್ ಸ್ಟೇಡಿಯಂಗೆ ಬಂದಿದ್ದೀವಿ. ರಾಣೆಬೆನ್ನೂರು ಕಾ ರಾಜ ಗಣಪತಿ ಲೊಕೇಟ್ ಆಗಿರೋದು. ಗೈಸ್, ನೋಡ್ತಿದ್ದೀರಾ ಎಷ್ಟೊಂದು ದೊಡ್ಡದಿದೆ ಸ್ಟೇಡಿಯಮ್ಮು. ಸ್ಟೇಡಿಯಂ ಅಲ್ಲಿ ಎಕ್ಸಿಬಿಷನ್ನು, ಪಕ್ಕದಲ್ಲಿ ಕೋನಾರ್ಕ್ ಸೂರ್ಯ ದೇವಾಲಯದ ಮಾದರಿಯ ಅದ್ಭುತವಾದಂತಹ ಮಂಟಪ, ಲೈಟಿಂಗ್ಸ್ ಇಂದ ಸಖತ್ತಾಗಿ ಕಾಣ್ತಾ ಇದೆ ಅಲ್ವಾ? ನಾವು ದಾವಣಗೆರೆಯಿಂದ 5 ಗಂಟೆ ಮೇಲೆ ಬಿಟ್ಟರೆ ಸಾಕು, 6, 6:30ಗೆಲ್ಲ ಓಪನ್ ಇರುತ್ತೆ. ಈ ಕೋನಾರ್ಕ್ ಅಂದ್ರೆ ಕೋನ ಅಂದ್ರೆ ಮೂಲೆ, ಅರ್ಕ ಅಂದ್ರೆ ಸೂರ್ಯ, ಅಂದ್ರೆ ಮೂಲೆ ಮೂಲೆಗಳಲ್ಲೂ ಸಹ ಸೂರ್ಯನ ಚಿತ್ರಣ ಇರೋದ್ರಿಂದ ಇದಕ್ಕೆ ಕೋನಾರ್ಕ್ ಸೂರ್ಯ ದೇವಾಲಯ ಅಂತೇಳಿ ಹೆಸರು ಬಂದಿರಬಹುದು. ನಾವಿವಾಗ ಎಂಟ್ರೆನ್ಸ್ ಅಲ್ಲಿ ಇದೀವಿ. ಎಲ್ರಿಗೂ ಸಹ ಕೇಸರಿ ದಾರವನ್ನು ಕಟ್ಟಿ welcome ಮಾಡ್ತಾರೆ. ಇದಂತೂ ನಂಗೆ ತುಂಬಾ ಇಷ್ಟ ಆಯ್ತು. ಅಂದ್ರೆ RSS ನಮ್ಮ ದೇಶಕ್ಕೆ ನೀಡಿದ ಕೊಡುಗೆ ಅಪಾರ. 17ನೇ ವರ್ಷದ ಗಣೇಶೋತ್ಸವದ ಅಂಗವಾಗಿ ರಾಣೆಬೆನ್ನೂರು ಕಾ ರಾಜ ಮಹಾಗಣಪತಿ 2025 ಶತಮಾನದ ಸಂಘ ಸೂರ್ಯ ಸಂಘದ ವಿಕಾಸಗಾಥೆ ಅಂದ್ರೆ RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಭಾರತದ ಹಾಗೂ ವಿಶ್ವದ ಅತಿ ದೊಡ್ಡ ಸ್ವಯಂ ಜೀವಿ ಸಂಘಟನೆ. ಅಂದ್ರೆ RSSನ ಹಿಸ್ಟ್ರಿ ತುಂಬಾ ರೋಚಕ ಅಂತ ಹೇಳ್ಬೋದು. ಅದು ಹೇಗೆ ಅಂದ್ರೆ, ಹಿಂದೆ ನಮ್ಮ ದೇಶವನ್ನ ಬ್ರಿಟಿಷರು ಆಳ್ತಿದ್ದಂತ ಕಾಲ, ಆಗ ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತೋಕ್ಕೂ ಸಹ ಎಲ್ಲರೂ ಹೆದರ್ತಾ ಇದ್ರು. ಆಗ ಹುಟ್ಟಿದ್ದೆ ಈ RSS. ಹೌದು ಗೈಸ್, ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡ್ಗೇವಾರ್ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯನ್ನ ಕಟ್ಟಿದ್ರು. ಸ್ವಾತಂತ್ರ್ಯ ಹೋರಾಟಕ್ಕೆ ಜನರನ್ನ ಒಂದುಗೂಡಿಸೋಕೆ ಕಟ್ಟಿದ್ದೆ ಈ RSS. 1925 September 27 Vijayadashami ದಿನ ಮಹಾರಾಷ್ಟ್ರದ ನಾಗಪುರದಲ್ಲಿ ಸ್ಥಾಪನೆ ಮಾಡಿ ಇಂದಿಗೆ 100 ವರ್ಷದ ಸಂಭ್ರಮ. ಈ RSSಗೆ ಒಂದು ದೊಡ್ಡ ರೀಸನ್ ಏನಪ್ಪಾ ಅಂತಂದ್ರೆ, ಬ್ರಿಟಿಷರು ಹಿಂದೂಗಳನ್ನ ನಡೆಸ್ಕೊಳ್ತಿದ್ದಂಥ ರೀತಿ, ಹಾಗೆ ನಮ್ಮ ಹಿಂದೂಗಳಲ್ಲಿದ್ದ ಸಂಘಟನೆಯ ಕೊರತೆ, ಇದೆಲ್ಲ ಮೇನ್ ರೀಸನ್ ಅಂತ ಹೇಳ್ಬೋದು. ಅಂದ್ರೆ ಸ್ವಾತಂತ್ರ್ಯ ಹೋರಾಟಕ್ಕೆ ಮಹತ್ವದ ಸ್ಥಾನ ಪಡೆದಿದ್ದೆ ಈ ಕಾಕೋರಿ ರೈಲು ದರೋಡೆ. ಈ ಪ್ರಕರಣದಲ್ಲಿ ಬ್ರಿಟಿಷರು ಮಾಡಿದಂತಹ ತಾರತಮ್ಯ, ಇದೆಲ್ಲ ಒಂದು ದೊಡ್ಡ ರೀಸನ್ ಅಂತ ಹೇಳ್ಬೋದು. ಹಿಂದೂಗಳನ್ನ ಒಗ್ಗೂಡಿಸ್ಬೇಕು ಅನ್ನೋ ಧ್ಯೇಯ ಇಟ್ಕೊಂಡು ಈ RSSನ ಹುಟ್ಟು ಹಾಕಿದ್ರು. RSS ಬೆಳೆದು ಬಂದ ರೀತಿ, ಸ್ವಾತಂತ್ರ್ಯಕ್ಕೋಸ್ಕರ ಸ್ಟ್ರಗಲ್ ಆಗಿರ್ಬೋದು, ಅವರ ಸಾಧನೆಗಳಾಗಿರ್ಬೋದು, ಪ್ರತಿಯೊಂದು ನಾವಿಲ್ಲಿ ಪೋಸ್ಟರ್ಗಳಲ್ಲಿ ನೋಡ್ತೀವಿ. RSS ಅಂದ್ರೆ ಏನು ಅಂತ ಇಲ್ಲಿ ಗೊತ್ತಾಗುತ್ತೆ. ತುಂಬಾ ಅದ್ಭುತವಾದಂತಹ ಕಾನ್ಸೆಪ್ಟ್. RSS ಒಂದು ವಿಶ್ವದ ಅತ್ಯಂತ ದೊಡ್ಡ ಸ್ವಯಂ ಸೇವಕ ಸಂಘಟನೆ, ಭಾರತೀಯರ ಹೆಮ್ಮೆ, ಹಿಂದೂಗಳ ಆಸರೆ, ಇದೆಲ್ಲದನ್ನು ನಾವಿಲ್ಲಿ ಇಷ್ಟು ಅದ್ಭುತವಾಗಿ ನಮ್ಮ ಮುಂದೆ ತಂದಿದ್ದಕ್ಕೆ ರಾಣೆಬೆನ್ನೂರು ಕಾ ರಾಜ ಟೀಮ್ಗೆ ಬಿಗ್ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಮತ್ತೆ ಇಲ್ಲಿ ರಾಣೆಬೆನ್ನೂರು ಕಾ ರಾಜ ಗಣಪತಿ 17 ವರ್ಷದವರೆಗಿನ ಎಲ್ಲಾ ಗಣಪತಿಗಳನ್ನು ಮತ್ತೆ ಯಾವುದೆಲ್ಲ ಮಂಟಪಗಳನ್ನ ಇಲ್ಲಿ ಮಾಡಿದ್ರು ಪ್ರತಿಯೊಂದು ಅಪ್ಡೇಟ್ ಸಹ ಇಲ್ಲಿ ಸಿಗುತ್ತೆ. ಬನ್ನಿ, ನಾವಿವಾಗ ಕೋನಾರ್ಕ್ ಸೂರ್ಯ ದೇವಾಲಯದ ಮಾದರಿಯ ಅದ್ಭುತವಾದ ಮಂಟಪನ ನೋಡ್ಕೊಂಬರೋಣ. ಗೈಸ್, ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಗೊತ್ತಲ್ವಾ, ಈ ವಿಡಿಯೋನ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ, ಅವರಿಗೂ ಸಹ ಗೊತ್ತಾಗ್ಲಿ, ಇಲ್ಲಿನ ವೈಭವ ತಿಳಿಸಿದಂತಾಗುತ್ತೆ. ಹಾಗೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ನೋಡ್ತಾ ಇದ್ದೀರಾ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ಈ ಲೈಟಿಂಗ್ಸ್ ಇಂದ ಈ ಮಂಟಪದ ಅಂದ ದುಪ್ಪಟ್ಟಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಲ್ವಾ?
ಹಾಗೆ ನಾವಿಲ್ಲಿ ನಮ್ಮ RSS ತಂಡದ ಸ್ಟ್ಯಾಚು ನೋಡ್ತೀವಿ. ಈ ದೇವಾಲಯ ಒಂದು ಸುಂದರವಾದಂತಹ ವಾಸ್ತುಶಿಲ್ಪ, ಕಲೆ ಮತ್ತು ಸಂಸ್ಕೃತಿಯ ಸಂಗಮ ಅಂತ ಹೇಳ್ಬೋದು. ಇಲ್ಲಿ ಬಂದರೆ ನಿಮಗೆ ಗೊತ್ತಾಗುತ್ತೆ, ನಿಜವಾಗ್ಲೂ ಸಖತ್ತಾಗಿದೆ, ಒಂದು ಅದ್ಭುತವನ್ನು ಸೃಷ್ಟಿಸಿದ್ದಾರೆ ಇಲ್ಲಿ. ಇದೆಲ್ಲ ನೋಡ್ತಿದ್ರೆ ಈ ಮಂಟಪನ ಮಾಡಿರೋ ವರ್ಕರ್ಸ್ ಮೇಲೆ ತುಂಬಾ ರೆಸ್ಪೆಕ್ಟ್ ಬರುತ್ತೆ. ನೋಡ್ತಿದ್ರೆ ಎಲ್ಲರೂ ಸಹ ಸೆಲ್ಫಿ ವಿಡಿಯೋಸ್ ಅಂತೇಳಿ ಕಳೆದೇ ಹೋಗ್ತಿದ್ದಾರೆ. ಕೋನಾರ್ಕ್ ಸೂರ್ಯ ದೇವಾಲಯ ಮತ್ತೆ ಅಲ್ಲಿನ ಬಂದರನ್ನ ಗಂಗಾ ವಂಶದ ರಾಜ ನರಸಿಂಹದೇವ ನಿರ್ಮಿಸಿದ್ರು ಅಂತ ಹೇಳ್ತಾರೆ. ಅಲ್ಲಿ ತೇಲುವ ಸೂರ್ಯ ದೇವರ ಪ್ರತಿಮೆ ಇತ್ತಂತೆ. ಅದೇ ತರ ಇಲ್ಲಿಯೂ ಸಹ ತೇಲುವ ಸೂರ್ಯ ದೇವರ ಪ್ರತಿಮೆಯನ್ನ ಮಾಡಿದ್ದಾರೆ. ಬನ್ನಿ, ನಾವು ಸಹ ಇಲ್ಲಿ ಸೃಷ್ಟಿಯಾಗಿರುವಂತಹ ತೇಲುವ ಸೂರ್ಯ ದೇವರ ದರ್ಶನ ಮಾಡಿಕೊಂಡು ಅಲ್ಲಿನ ವೈಶಿಷ್ಟ್ಯವನ್ನ ನೋಡ್ಕೊಂಬರೋಣ. ಗೈಸ್ ನೋಡಿ, ನಿಜವಾಗ್ಲೂ ಈ ಪ್ರತಿಮೆ ತೇಲ್ತಾ ಐತೆ. ಅದ್ಭುತವಾದಂತಹ ಕೈಚಳಕ. ಅವತ್ತಿನ ಕಾಲದಲ್ಲಿ ನಮ್ಮ ಪೂರ್ವಜರ ಬುದ್ಧಿವಂತಿಕೆ ಸಾಧನೆ ಎಷ್ಟಿತ್ತು ಅಂತೇಳಿ ಇದೊಂದು ಸಾಕ್ಷಿ ಸಾಕು ಅಲ್ವಾ? ನಿಜವಾಗ್ಲೂ ಕಲ್ಲೆಲ್ಲ ಕೆತ್ತಿದಾರೇನೋ ಅನ್ನೋ ಕಾಣಿಸುತ್ತೆ. ಅಲ್ಲಿರೋ ಶಿಲಾಬಾಲಕಿಯರನ್ನ ಕರ್ಕೊಂಡು ಬಂದು ಇಲ್ಲಿ ಇಟ್ಟಿದ್ದಾರೆ ಅನ್ನೋ ಹಾಗೆ. ಈ ದೇವಾಲಯ ಸೂರ್ಯದೇವರ ರಥದ ಹಾಗೆ ನಿರ್ಮಾಣ ಮಾಡಿದ್ರಂತೆ. ಅಂದ್ರೆ 7 ಕುದುರೆಗಳು ಸೂರ್ಯನ ರಥವನ್ನ ಎಳೆಯೋ ರೀತಿ ಕಾಣ್ತಾ ಇತ್ತಂತೆ. ನಂಗಂತೂ ಇದು ಅದ್ಭುತವನ್ನೆಲ್ಲ ನೋಡ್ತಾ ಇದ್ರೆ ಮಾತೇ ಬರ್ತಿಲ್ಲ. ಅದರಲ್ಲೂ ನಮ್ಮ RSS ಬಗ್ಗೆ ನಮ್ಮ ಅಖಂಡ ಭಾರತ, ಅಶೋಕ ಚಕ್ರವರ್ತಿಯ ಸಾಹಸಗಾಥೆ ನೆನಪಿಸುತ್ತೆ. ಹಾಗೆ ಈಗಿನ ಭಾರತ ಅಂದರೆ ಜಗತ್ತಿನ ಏಕೈಕ ಹಿಂದೂಸ್ತಾನ, ಹಿಂದೂಗಳಿಗಾಗಿ, ಮುಂದಿನ ಪೀಳಿಗೆಗಾಗಿ ನಮ್ಮ ಸನಾತನ ಹಿಂದೂ ಸಂಸ್ಕೃತಿ ಉಳಿಬೇಕು, ಬೆಳಿಬೇಕು ಅಲ್ವಾ? ಅವತ್ತು ಅಂದರೆ 1925ರಲ್ಲಿ ಮಹಾರಾಷ್ಟ್ರದಲ್ಲಿ ಬೆರಳೆಣಿಕೆ ಸದಸ್ಯರೊಂದಿಗೆ ಆರಂಭ ಮಾಡಿದಂತಹ ಈ RSS ಇವತ್ತು ಎಲ್ಲ ಕಡೆ ಆಲದ ಮರದ ರೀತಿಯಲ್ಲಿ ಬೆಳೆದು ನಿಂತಿದೆ. ಇದೆಲ್ಲ ನೋಡ್ತಾ ಇದ್ರೆ ಪ್ರತಿಯೊಂದು ಪ್ರಸ್ತುತ ಭಾರತ ಆಗಿರ್ಬೋದು, RSSನ ಸಿಬ್ಬಂದಿ ವರ್ಗಗಳನ್ನ ಕಷ್ಟಪಟ್ಟು ಅಷ್ಟು ಅಚ್ಚುಕಟ್ಟಾಗಿ ಮಾಡಿ ನಮ್ಮ ಮುಂದೆ ಇಷ್ಟು ಅದ್ಭುತವಾಗಿ ತಂದಿರೋದು ನನಗಂತೂ ಹೆಮ್ಮೆ ಅನಿಸ್ತಾ ಇದೆ. ಹೆಡ್ಗೇವಾರ್ ಅವರ ಗಣೇಶನ ಪ್ರತಿಮೆ ನೋಡಿದಾಗ ಪ್ರೌಡ್ ಫೀಲ್ ಬರುತ್ತೆ. ಗೈಸ್, ನೀವು ಇವತ್ತು ನೋಡಿರೋದು ಏನೂ ಅಲ್ಲ, ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದು ಸ್ವಲ್ಪ ಮಾತ್ರನೇ. ನೀವೇ ಬಂದು ನೋಡಿದ್ರೆ ಗೊತ್ತಾಗುತ್ತೆ, ಬರದೇ ಇದ್ದಿದ್ರೆ ನಾವು ಏನೆಲ್ಲ ಮಿಸ್ ಮಾಡ್ಕೊಳ್ತಿದ್ವಿ ಅಂತ. ಹಾಗೆ ಇಲ್ಲಿ ಜಾತ್ರೆ ಥರ ಎಲ್ಲ ಹಾಕಿದ್ದಾರೆ, ಏನು ಬೇಕಾದೆಲ್ಲ ತೊಗೋಬೋದು ಚೀಪ್ ಆ್ಯಂಡ್ ಬೆಸ್ಟಿಗೆ. ಮತ್ತು ಇಲ್ಲಿ ಹೊರಗಡೆ ಬಂದರೆ ಮಿರ್ಚಿ ಮಂಡಕ್ಕಿ ಅಂತೇಳಿ ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾರೆ. ನಾವಿಲ್ಲೇ ತಿನ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಿತ್ತು. ಬಿಸಿ ಬಿಸಿ ಮೆಣಸಿನ್ಕಾಯಿ ಹಾಕೊಟ್ರು, ತಿನ್ಕೊಂಡು ಹೊರಟ್ವಿ. ಗೈಸ್, ಇಷ್ಟ ಆಯ್ತಲ್ವಾ? ಹಾಗಾದ್ರೆ ಇದೇ ಥರ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching. Bye bye.